ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸಿದ್ದರಾಮಯ್ಯ ಅವರು ಒಳ ಮೀಸಲಾತಿಯಲ್ಲಿ ಒಂದು ಹೆಜ್ಜೆ ಕೂಡ ಮುಂದೋಗಲಾರ್ದಕ್ಕೆ ಮೂಲ ಕಾರಣ ಕಾಂಗ್ರೆಸ್ನಲ್ಲಿರ್ತಕ್ಕಂಥ 101 ಜಾತಿಗಳ ಪರಿಶಿಷ್ಟ ಜಾತಿಯ ಪ್ರಮುಖ ನಾಯಕರೇ ಕಾರಣ. ವಿಶೇಷವಾಗಿ ರಾಷ್ಟ್ರೀಯ AIC ಅಧ್ಯಕ್ಷರಂತ ಮಲ್ಲಿಕಾರ್ಜುನ ಖರ್ಗೆ ಅವರು, HC Mahadevappa ಅವರು, ಪ್ರಿಯಾಂಕ ಖರ್ಗೆ ಅವರು, ಪರಮೇಶ್ವರ್ ಅವರು, ಉಳಿದ ಇತರೆ ನಮ್ಮ ಸಮುದಾಯದ ನಾಯಕರು ಪ್ರಮುಖವಾಗಿ ಇವರೇ ಮೂಲ ಕಾರಣ. ಈ ಒಳ ಮೀಸಲಾತಿಯ ಜಾರಿಗೆ ಅಡ್ಡಿಪಡಿಸ್ತಾ ಇರೋದು ಇವರೇ ಕಾರಣ ಅನ್ನೋದು ನಮ್ಮ ಒಕ್ಕೂಟಗಳ ನಮ್ಮ ಸ್ಪಷ್ಟ ಮಾದಿಗರ ಅಭಿಪ್ರಾಯ ಆಗಿದೆ. ಏನು ಅಬ್ಜೆಕ್ಷನ್ ಇಲ್ಲ. ನಾಗಮೋಹನ್ ದಾಸ್ ಅವರು ಸರ್ಕಾರ ಅವರಿಗೆ ಸಹಕಾರ ಕೊಡ್ತಾ ಇಲ್ಲ. ಅವರು ಚೀಫ್ ಸೆಕ್ರೆಟರಿಗೆ ಪತ್ರ ಬರೀತಾರೆ, ಇಲಾಖೆಗಳು ಸರಿಯಾದ ಅಂಕಿ ಸಂಖ್ಯೆ ಕೊಡ್ತಾ ಇಲ್ಲ, ಹಾಗಾಗಿ ನಾನು ನಿಖರವಾಗಿ ವರದಿ ಕೊಡೋಕ್ಕಾಗ್ತಾ ಇಲ್ಲ, ಹಾಗಾಗಿ ನೀವು ಪ್ರತ್ಯೇಕವಾಗಿ ಇದನ್ನೇ ಮಾಡ್ಬೇಕಂತ ಅವರ ಅಭಿಪ್ರಾಯನ ಅವರು ಮಂಡಿಸಿಬಿಟ್ಟಾರೆ. ನಿರ್ಧಾರ ಮಾಡ್ಬೇಕಾಯ್ತು ಸರ್ಕಾರ. ಅವ್ರ ಹತ್ರ ಅವರೇ ಮಾಡಿದಂಥ ಕಮಿಷನ್ ಸದಸ್ಯ ಆಯೋಗನೂ ಇದೆ. ನಾಗಮೋಹನ್ ದಾಸ್ ಅವ್ರದ್ದು ಮಧ್ಯಂತರದವ್ರು ಏನು ಶಿಫಾರಸು ಏನೂ ಮಾಡಿಲ್ಲ, ಏನು ಮಾಡ್ಬೇಕಂತ ಹೇಳಿದ್ದಾರೆ. ಮಾಧುಸ್ವಾಮಿ ವರದಿ ಇದೆ, ಅದರಲ್ಲೂ ನಮಗೆ 6% ಇದೆ, ಇದ್ರಾಗೂ 6% ಇದೆ. ನಮ್ಮ ಮಾದಿಗರಿಗೆ ಬೇಡಿಕೆ ಇರೋದು, ಒಳ ಮೀಸಲಾತಿಯ ಬೇಡಿಕೆ ಇರೋದೇ ಮಾದಿಗರದು ಮತ್ತು ಅವಕ್ಕೆ ಸಂಬಂಧಪಟ್ಟ ಉಪಜಾತಿಗಳು. ನಮಗೇನಾಗಿದೆ, 6% ನಾವು ಕೊಟ್ಬಿಡಿ, ಉಳಿದದ್ದು ನೀವು ಇಟ್ಕೊಳ್ಳಿ, ನಿಮಗೆ ಯಾವಾಗ ಕರೆಕ್ಟ್ ಅನಿಸ್ತತೋ ಅವಾಗ ತೀರ್ಮಾನ ತಗೊಳ್ರಿ ಅನ್ನೋದೇ ನಮ್ಮದು ಆಗ್ರಹ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.